Bye Shoni, bye.
ನೀಲ ನೀಲವೇ.
ಪನಿ ಸ್ವಚ್ಛ ಬೇರೆ ಬೇರೆ ಬೆಳಕು.
ಹಲೋ ನಮಸ್ತೆ, welcome back to our channel. So ಇವತ್ತಿನ vlog ನಿನ್ನಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸೊ ನಿನ್ನೆ ಅಷ್ಟೇ ಮಾರ್ನಿಂಗ್ ನಾನು ಏಯ್ಟ್ ತರ್ಟಿಗೆ ಈ ವ್ಲಾಗನ್ನು ಎಂಡ್ ಮಾಡಿದ್ದೇನೆ. ಸೊ ಮುಂದಿನ ವ್ಲಾಗಲ್ಲಿ ಇದನ್ನು ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಹಾಗೆ ಅಣ್ಣ ಅತ್ತಿಗೆ ಎಲ್ಲ ಬಂದರು, ಮಗು ಕೂಡ ಮಲಗಿತ್ತು. ಸೊ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಮಿನಿ ತಾಲಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಐವತ್ತು ನಿಮಿಷದಲ್ಲಿ ನಾವು ಮಿನಿ ತಾಲಿನ ಯಾವ ರೀತಿಯಾಗಿ ರೆಡಿ ಮಾಡೋದು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, hey guys, welcome back to our channel. ಸಿಂಪಲ್ಲಾಗಿ ಯಾರಾದರೂ guest ಬಂದರೆ ಮಿನಿ ತಾಲಿನ ಯಾವ ರೀತಿಯಾಗಿ ರೆಡಿ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆದರೆ ಇವತ್ತಿನ ವ್ಲಾಗಲ್ಲಿ ಹೇಗೆ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡಲಿಕ್ಕೆ ಆಗಿರಲಿಲ್ಲ. ತುಂಬಾ ಟೇಸ್ಟಿಯಾಗಿ ಮಾಡುವಂತಹ ಕೆಲವೊಂದು ರೆಸಿಪಿಗಳನ್ನು ಮುಂದಿನ ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ. ಸೊ ಯಾರಾದರೂ guest ಬರ್ತಾರೆ ಅನ್ನುವಾಗ ತುಂಬಾ ವೆರೈಟಿ ಟ್ರೈ ಮಾಡ್ತೀವಿ, ಆದರೆ ಟೈಮ್ ಕೂಡ ಇರೋದಿಲ್ಲ. ಆದರೆ ನಾನು ಹೇಳ್ತೀನಿ, ಏನಾದರೂ ಒಂದು receipe ಮಾಡಬೇಕಾದ್ರೆ ಟೇಸ್ಟಿಯಾಗಿ ಮಾಡಬೇಕು, ತುಂಬಾ ಸಿಂಪಲ್ಲಾಗಿ ಮಾಡಿದರೂ ಪರವಾಗಿಲ್ಲ. ಸೊ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಸ್ವೀಟ್ಗೆ ನಾನಿಲ್ಲಿ ಶಾವಿಗೆ ಪಾಯಸನ ಮಾಡಿದ್ದೀನಿ. ಅದನ್ನು ಕೂಡ ಕೇವಲ ಹತ್ತು ನಿಮಿಷದಲ್ಲಿ ಮಾಡ್ಬೋದು. ಸೊ ತುಂಬ ಸಾರಿ ಅದನ್ನು ನಾನು ಶೇರ್ ಮಾಡಿದ್ದೇನೆ, ಆದರೆ ನಾನು ಈ ವೀಕಲ್ಲೇ ಮತ್ತೆ ಶೇರ್ ಮಾಡ್ತೀನಿ. ಇನ್ನು ಚಪಾತಿ ಪಲ್ಯ ಪಲ್ಯ ನಾನಿಲ್ಲಿ ಬೆಂಡೆಕಾಯಿ ಪಲ್ಯನ ಮಾಡಿದ್ದೀನಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದನ್ನು ಕೂಡ ನಾನು ಇದೇ ವೀಕಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತು ಸ್ವಲ್ಪನೇ ಗಡ್ಬಿಡಿ ಆಗಿತ್ತು, ಆದರೆ ಇದೊಂದು ಹಿಂಟ್ ಅಂತ ಅಂದ್ಕೊಳ್ಳಿ, ಯಾವ ರೀತಿ ಎಲ್ಲ ಮಾಡ್ಬೋದು ಅನ್ನೋದು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇರೋದು. ಸೊ ಬೆಂಡೆಕಾಯಿ ಪಲ್ಯ ಕೂಡ ಆಗೋಯಿತು. ಜೊತೆಗೆ ನಾನಿಲ್ಲಿ ಅನ್ನಕ್ಕೆ ರಸಂ ಕೂಡ ಮಾಡಿದ್ದೀನಿ. ಇನ್ನು ಸ್ವೀಟ್ಗೆ ಶಾವಿಗೆ ಪಾಯಸ, ಚಪಾತಿ, ಅನ್ನ, ಇನ್ನು ಹಪ್ಪಳ, ಉಪ್ಪಿನಕಾಯಿ ಅಂತ ಹೇಳಿ ಇವತ್ತಿನ ಮಧ್ಯಾಹ್ನದ receipe ಕೂಡ ಆಗೋಯಿತು. ಸೊ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು.
Wow! What is this? What is this? Balloon. Balloon. What? E.
ಇವಾಗ ಟೈಮ್ ಬಂದು ಮಧ್ಯಾಹ್ನ ಎರಡು ನಲವತ್ತೈದು. ಸೊ ಇವಾಗ ಅದ್ವಿನ ಕರ್ಕೊಂಡು ಬರಲಿಕ್ಕೆ ನಾನು ಆರ್ನ ಮತ್ತು ಅಣ್ಣನ ಮಗು ಋತ್ವಿನ ಹೊರಡ್ತಾ ಇದ್ವಿ.
ಯಾರದು? ಅಜ ಅಣ್ಣ ಅಣ್ಣ.
ಇನ್ನು ಅದ್ವಿನ್ ಬಂದ ಮೇಲೆ ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಹೋಟೆಲ್ ಕಡೆಗೆ ಹೊರಟ್ವಿ.
ಋತು ಇಲ್ಕ, ಋತು ಇಲ್ಕ, ಋತು ಇಲ್ಕಣ.
ಮನೆ ಹತ್ತಿರದಲ್ಲೇ ಒಂದು ಟೀ ಶಾಪ್ ಇತ್ತು. ಮನೆಯಲ್ಲೇ ಎಷ್ಟೋ ತನಕ ಇದ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಹೊತ್ತು ಟೀ ಕುಡಿದು ಹೋಗೋಣ ಅಂತ ಹೇಳಿ ಶಾಪ್ಗೆ ಬಂದ್ವಿ.
ನಿಂಗೆ ಬೇಕಾ ಪಿಜ್ಜಾ? ಪಿಜ್ಜಾ.
ಸೊ ಇವಾಗ ನಾವು ಆಟೋ ಮಾಡಿಕೊಂಡು ಎಲ್ಲರೂ ಕೂಡ ಹೋಟೆಲ್ಗೆ ಹೊರಟ್ವಿ. ಸೊ ಹಾಗೆ ಮಕ್ಕಳಿಗೂ ಕೂಡ ತುಂಬಾ ಸುಸ್ತಾಗಿ ಇತ್ತು. ಹಾಗೆ ಹೋಗಬೇಕಾದ್ರೇ ನಿದ್ರೆ ಬಂತು. ಇನ್ನು ಹೋಟೆಲ್ ರೂಮಲ್ಲಿ ಮಕ್ಕಳನ್ನು ಮಲಗಿಸಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಪ್ರಾಣಿ ಸ್ವತ್ತ ಪ್ರಾಣಿ ಬೇರೆ ಬೇರೆ ಬೆಳಕು
ಇನ್ನು ಹೋಟೆಲ್ ಬ್ಯಾಕ್ ಸೈಡ್ ಇರುವಂತಹ ನೇಚರ್ ಇರ್ಬೋದು, ನಾವು ಹಾಕಿರುವಂತಹ ತರಕಾರಿ ಗಿಡ ಹೂವುಗಳನ್ನೆಲ್ಲ ನೋಡ್ತಾ ಇದ್ವಿ. ಹಾಗೆ ಹೋಟೆಲ್ ಎದುರುಗಡೆ ಈ ತೆಂಗಿನ ಮರವನ್ನು ಅದ್ವಿನ್ ಫಸ್ಟ್ ಬರ್ಡೇಗೆ ಇದನ್ನು ನಟ್ಟಿರೋದು. ಸೊ ಈ ರೀತಿಯಾಗಿ ಬೆಳ್ಕೊಂಡಿದೆ. ಇನ್ನು ರಾತ್ರಿ ತನಕ ಹೋಟೆಲಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಜೊತೆಗೆ ಹೊರಗಡೆ ಊಟ ಮಾಡಿ ಮನೆಗೆ ಬಂದ್ವಿ. ಹಾಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ಕೂಡ ಮಾಡಿದ್ದೀನಿ. ಸೊ ಅದನ್ನು ಇದೇ ವಿಡಿಯೋದಲ್ಲಿ ಎಂಡಿಗೆ ಶೇರ್ ಕೂಡ ಮಾಡಿದ್ದೀನಿ. ಸೊ ಮಿಸ್ ಮಾಡದೆ ನೋಡಿ.
ಎಷ್ಟು ಗಟ್ಟಿ ಕೂಗುದ್ ಕಣ.
ಇಲ್ಲಿ ಜೊತೆ ಕೈಲಿಲ್ಲ.
ಅದ್ರಾಗಿತ್ತಾ?
ಹಾಂತಿ ಹಾಂತಿ ಅದೊಂದು ರಾತ್ರಿ ಕೂಗುತ್ತಲ್ಲ ಅದೇ. ಸುಮ್ಮನೆ ಇರಿ, ಗಿಡ ಮುರಿಬೇಡಿ ಹೋಯ್.
ಸಿಕ್ತಾ?
ಇಲ್ಲಿ ಇಟ್ಕ.
ಎಲ್ಲಿ?
ಇದಕ್ಕೆ ಲೈಟ್ ಹಾಕೋಣ.
ತಡ. ಹಾ.
ಇದೆ.
ಅದೇ ಹಾಂತಿ. ಎಷ್ಟು ಸೌಂಡ್ ಮಾಡುತ್ತೆ ಒಂದು ಅಂತ.
ಓರ್ ಸೌಂಡ್ ಜಾಸ್ತಿ ಆಯ್ತು. ರಿಯಲ್ ಶಾರ್ಟ್ ಮಾಡ್ತಾ ಅಡ್ಡ ಆಗ್ತದೆ.
ಅದು ಆ ಕಡೆ ಆ ಕಡೆ.
ಬಾಯ್ ಶೋಣಿ, ಬಾಯ್.
ಹೀಗೆ ಟೈಮ್ ಪಾಸ್ ಮಾಡಲಿಕ್ಕೆ ಈ ಥರ ವೀಡಿಯೋನೆಲ್ಲ ಮಾಡಿಕೊಂಡು ಎಂಜಾಯ್ ಮಾಡಿದ್ವಿ. ಸೊ ತಪ್ಪು ತಿಳ್ಕೊಬೇಡಿ, ಸುಮ್ಮನೆ ತಮಾಷೆಗಾಗಿ ಈ ವಿಡಿಯೋ ಎಲ್ಲ ಮಾಡಿರೋದು. ಹಾಗೆ ನಾವಿಲ್ಲಿ ಊಟಕ್ಕೆ ಬಂದ್ವಿ. ಸೊ ಈ ಹೋಟೆಲಲ್ಲಿ ತುಂಬಾ ಜನ ಇದ್ದರು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಯಿತು. ಕೊನೆಗೆ ವೆಜ್ ಥಾಲಿ ನಾವು ತಿಂದ್ವಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ vlog ಮತ್ತೆ ಸಿಗೋಣ.